ಹರೇ ಕೃಷ್ಣ. ಕಾಂಗ್ರೆಸ್ ಸರ್ಕಾರ ಕೆಲವೊಂದು ಧರ್ಮಗಳಿಗೆ ಮಾತ್ರ ಸೀಮಿತವಾಯ್ತಾ ಅನ್ನೋ ಪ್ರಶ್ನೆಗಳು ಉದ್ಭವ ಆಗ್ತಾ ಹೋಗ್ತಿದೆ. ಯಾಕೆ ಈ ಥರ ಪ್ರಶ್ನೆಗಳು ಉದ್ಭವ ಆಗ್ತಿದೆ ಅಂತ ಅಂದರೆ, ಎಕ್ಸಾಮ್ಗೂ ಕಿವಿ ಓಲೆಗೂ ಮೂಗುತಿಗೂ ಕೈಬಳೆಗೂ ಕೈ ದಾರಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಆದರೆ ಹಿಂದೂಗಳನ್ನ ಎಲ್ಲೋ ಟಾರ್ಗೆಟ್ ಮಾಡಿದಾರ ಈ ಪಕ್ಷ ಅನ್ನೋದು ಸಹ ಒಂದು ಕಡೆ ಡೌಟ್ ಆಗ್ತಾ ಹೋಗ್ತಿರೋದು. ಕಿವಿ ಓಲೆಯಿಂದನೋ ಅಥವಾ ಮೂಗುತಿಯಿಂದನೋ ನಾವೇನಾದ್ರೂ ಕಾಪಿ ಚೆಕ್ ಮಾಡಿ ಬರೆಯೋದಕ್ಕಾಗುತ್ತೆ? ಸಾಧ್ಯವಿಲ್ಲ, ಇಲ್ಲ. ಹಂಗೇನಾದ್ರೂ ಇತ್ತು ಅಂದ್ರೆ ನೀವು ಹಿಜಾಬ್ನು ಕೂಡ ತೆಗಿಸ್ಬೋದಲ್ವಾ? ಹಿಜಾಬ್ನು ಕೂಡ ತೆಗ್ಸಿ ನೀವು ಎಲ್ಲರಿಗೂ ಒಂದೇ ತರ ಟ್ರೀಟ್ ಮಾಡ್ತೀರಾ ಅನ್ನೋದಾದ್ರೆ ಅದನ್ನು ಮಾಡಬಹುದಲ್ವಾ? ಹಂಗೇನಾದ್ರೂ ನೀವು ಅವ್ರನ್ನ ಅಲೋ ಮಾಡ್ತೀರಾ ಅನ್ನೋದಾದ್ರೆ ನಾವು ಕೂಡ ನೆಕ್ಸ್ಟ್ಗೆ ನಮ್ಮದೇ ಆದಂತ ಏನು ಉಡುಗೆ ತೊಡುಗೆಗಳೇನಿದೆ ಅದನ್ನ ನಾವು ಕೂಡ ಹಾಕಿ ಬರ್ತೀವಿ. ಅದನ್ನ ನೀವು ಅಲೋ ಮಾಡೋಕೆ ಕೆಪಾಸಿಟಿ ನಿಮಗಿದ್ಯಾ? ಒಂದು ಧರ್ಮನ ಎತ್ತಿ ಹಿಡಿತೀರಾ, ಒಂದು ಧರ್ಮನ ನೀವು ಕೆಳಗಡೆ ಹಾಕ್ತೀರಾ ಅಂದ್ರೆ ಅದು ಯಾರು ನಿಮ್ಗೆ ಅಧಿಕಾರ ಕೊಟ್ಟಿದ್ದು? ನಮ್ಮಿಂದ ನೀವು ಸ್ವಾಮಿ, ನಿಮ್ಮಿಂದ ನಾವಲ್ಲ. ಅಷ್ಟು ಇತ್ತು ಅಂತ ಅಂದ್ರೆ ನಮ್ಗಳಿಂದ ನೀವು ಬದುಕ್ತಿದ್ದೀರಾ. ನಾವು ಕಟ್ಟೋ ತೆರಿಗೆ, ನಾವು ಕಟ್ಟೋ ದುಡ್ಡಿಂದ ನೀವುಗಳು ಬದುಕ್ತಿರೋದು. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ನಿಮ್ದು ಕೆಲವೇ ಕೆಲವು ವರ್ಷಗಳಷ್ಟೇ ನಿಮ್ಮ ಅಧಿಕಾರ, ಇಡೀ ಜೀವನಕ್ಕೆ ನಿಮ್ಮ ಅಧಿಕಾರ ಅಲ್ಲ. ನಮ್ಮ ಸಂಪ್ರದಾಯ, ನಮ್ಮ ಉಡುಗೆ ತೊಡುಗೆಗಳಿಗೆಲ್ಲಾನು ನಿಮಗೆ ಇಷ್ಟು ಧಿಕ್ಕಾರ ಇತ್ತು ಅನ್ನೋದಾದ್ರೆ ನಮ್ಗೆ ಅಂತ ಸರ್ಕಾರ ಬೇಡವೇ ಬೇಡ. ನಮಗೆ ಯಾವುದು ನಮ್ಮ ಉಡುಗೆ ತೊಡುಗೆಗಳು ಅಥವಾ ನಮ್ಮ ಸಂಪ್ರದಾಯನ ಯಾರು ಮೆಚ್ಚುಗೆ ಅಥವಾ ಯಾರು ಅದನ್ನ ರೆಸ್ಪೆಕ್ಟ್ ಮಾಡ್ತಾರೋ ಅಂತ ಸರ್ಕಾರ ನಮಗೆ ಬರಲಿ, ತೊಂದರೆ ಇಲ್ಲ. ಇವತ್ತಿಗೂ ಕೂಡ ಹಿಂದೂಗಳು ನೀವು ಎಚ್ಚೆತ್ಕೊಂಡಿಲ್ಲ ಅಂತ ಅಂದ್ರೆ ಇವತ್ತು ನಮ್ಮ ಕಿವಿ ಓಲೆ ಅಥವಾ ಮೂಗುತಿಗೆ ಬಂದವರು ನೆಕ್ಸ್ಟ್ ನಮ್ಮ ಬಿಂದಿ, ನಾವು ಹಾಕೋ ಕುಂಕುಮ ಇದಕ್ಕೂ ಬರಲ್ಲ ಅನ್ನೋದು ಏನ್ ಸಾಕ್ಷಿ? ಒಂದಲ್ಲ ಒಂದು ಪ್ರಕರಣಗಳು ನಾವು ನೋಡ್ತಾನೆ ಹೋಗ್ತಿದೀವಿ. ಇದು ಹಿಂದೆ ನೋಡಿದಂತ ಪ್ರಕರಣ, ಒಂದು ಹುಡುಗ ಜನಿವಾರ ಹಾಕಿದ್ದಾನೆ ಅನ್ನೋ ಕಾರಣಕ್ಕೆ ಆ ಹುಡುಗನ್ನ ಎಕ್ಸಾಮ್ ಇಂದ ಆಚೆ, ಎಕ್ಸಾಮ್ ಬರೆಯಕ್ಕೆ ಬಿಟ್ಟಿಲ್ಲ ಕೊನೆಗೆ. ಈ ತರದ್ದು ನಡೆದಿದೆ. ಒಳಗಡೆ ಶರ್ಟ್ ಒಳಗಡೆ ಹಾಕೊಂಡಿರುವಂತ ಜನಿವಾರ ಇವ್ರಿಗೆಂತ ತೊಂದರೆ ಮಾಡ್ದು, ಅದೆಂತ ಅದರಿಂದ ಎಂತ ತೊಂದರೆ ಆಗುತ್ತೆ ಅದು ಸಹ ಗೊತ್ತಿಲ್ಲ. ಈ ತರದ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಸೊಸೈಟಿ ತಗೊಂಡು ಹೋಗ್ತಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಅಂದ್ರೆ, ನಾವು ಈ ಸರ್ಕಾರದಲ್ದಿರ ಇನ್ಯಾವ ಸರ್ಕಾರದ ಹತ್ರ ಹೋಗ್ಬಿಟ್ಟು ನಾವು ನ್ಯಾಯ ಕೇಳಕ್ಕಾಗುತ್ತೆ? ಸರ್ಕಾರ ಅಂತ ಬಂದಾದ್ಮೇಲೆ ಎಲ್ಲ ಧರ್ಮಗಳಿಗೂ ಒಂದೇ, ಎಲ್ಲರಿಗೂ ಒಂದೇ ನ್ಯಾಯ ಕೊಡೋ ತರದ ಕೆಪಾಸಿಟಿ ಇತ್ತು ಅಂತ ಅಂದ್ರೆ ಎಲ್ಲರಿಗೂ ಒಂದೇ ನ್ಯಾಯ ಕೊಡೋದಾಯ್ತು ಅನ್ನೋದಾದ್ರೆ ನಿಮ್ಮ ಕಾನೂನುಗಳು ಏನಿದೆ ಅದನ್ನ ನೀವು ತನ್ನಿ. ಒಬ್ರಿಗೊಂದು ಇನ್ನೊಬ್ರಿಗೊಂದು, ಆ ಧರ್ಮಕ್ಕೊಂದು ಈ ಧರ್ಮಕ್ಕೊಂದು ಮಾಡ್ತೀರಾ ಅನ್ನೋದಾದ್ರೆ ಅವಶ್ಯಕತೆನೇ ಇಲ್ಲ. ಏನ್ ಈ ಸೊಸೈಟಿಗೆ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಾ? ಏನ್ ತೋರ್ಸ್ಬೇಕು ಅನ್ಕೊಂಡು ಹೋಗ್ತಿದ್ದೀರಾ? ಹಿಂದೂಗಳ ವಿರೋಧಿ ಯಾಕೆ ಇಷ್ಟು ಮಟ್ಟಿಗೆ ವ್ಯಕ್ತಪಡಿಸ್ತಾ ಹೋಗ್ತಿದ್ದೀರಾ? ಯಾಕೆ ಎಲ್ಲಾ ಕಡೆನೂ ಹಿಂದೂಗಳನ್ನ ನೀವು ಟಾರ್ಗೆಟ್ ಮಾಡ್ತಾ ಹೋಗ್ತಿದ್ದೀರಾ? ಇದು ಅಲ್ಲ, ಇದು ಒಂದು ನಿಮ್ಗೆ ಏನೋ ಅನಿಸ್ತಿರ್ಬಹುದು, ಇದು ಒಂದು ಒಳ್ಳೆ ಕಡೆ ನಿಮ್ಮ ಬೆಳವಣಿಗೆನೋ ಅಥವಾ ಇನ್ನೊಂದು ಇನ್ನೊಂದು ಅಲ್ಲ, ಇದೆಲ್ಲ. ಇದನ್ನ ಮಾಡಿದ್ರೆ ದಯವಿಟ್ಟು ನಿಮ್ಮ ಸರ್ಕಾರಕ್ಕೆ ಇದು ಎಚ್ಚರಿಕೆ ಗಂಟೆ ಆಗಿರ್ಬೋದು ಅಥವಾ ಇನ್ನೊಂದು ಇನ್ನೊಂದು ಆಗಿರ್ಬೋದು, ನನಗಂತೂ ಗೊತ್ತಿಲ್ಲ ನಿಮಗೆ ಏನು ಹೇಳ್ಬೇಕು ಅನ್ನೋದು ಸಹ. ಹಿಂದೂಗಳಿಗೆ ಹಿಂದೂ ರಾಷ್ಟ್ರ ಅಂತ ಇರೋದು ಭರತ ರಾಷ್ಟ್ರ ಮಾತ್ರನೇ, ಭರತ ದೇಶ ಮಾತ್ರನೇ. ನಮ್ಮ ದೇಶದಲ್ಲಿ ನಮ್ಮ ಕಲ್ಚರ್ನ ಬಿಟ್ಟು ಬೇರೆ ಇನ್ನೆಲ್ಲೋ ದೇಶದಲ್ಲಿ ಹೋಗಿ ನಮ್ಮ ಕಲ್ಚರ್ನ ನಾವು ಫಾಲೋ ಮಾಡ್ತೀವಿ ಅನ್ನೋದು ಸುಳ್ಳು. ನಮ್ಮ ದೇಶದಲ್ಲೇ ನೀವು ನಮ್ಮ ಕಲ್ಚರ್ಗೆ ನೀವು ನಮಗೆ ಈ ಥರ ಧಕ್ಕೆ ತರ್ತೀರಾ ಅನ್ನೋದಾದ್ರೆ ನಾವು ಇನ್ಯಾವ ದೇಶಕ್ಕೆ ಹೋಗಿ ಬದುಕಬೇಕು? ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋರ್ಗೆ ಇಲ್ಲಿನ ಸಂಪ್ರದಾಯನ ನಾವು ಫಾಲೋ ಮಾಡೋಕ್ಕೆ ಅಧಿಕಾರ ನಮಗಿಲ್ಲ ಅಂತ ಅಂದ್ರೆ ನೀವು ಇನ್ನೇನಂತ ಹೇಳಕ್ ಹೋಗ್ತಿದ್ದೀರಾ? ಹಿಂಗೆ ನೀವು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತೀರಾ? ಇನ್ ಯಾರಿಂದ ನೀವು ಸರ್ಕಾರ ನಮ್ಮನ್ನ ಆಳ್ತೀರಾ ಅನ್ನೋದಾದ್ರೆ ನಾವು ಇನ್ ಯಾರ ಹತ್ರ ಹೋಗ್ಬಿಟ್ಟು ನಾವು ನ್ಯಾಯ ಕೇಳಕ್ಕಾಗತ್ತೆ ಸ್ವಾಮಿ? ದಯವಿಟ್ಟು ಹಿಂದೂಗಳು, ನಮಗೂ ಕೂಡ ಇದು ತುಂಬಾ ಎಚ್ಚರಿಕೆಯ ಗಂಟೆ ಅಂತಾನೆ ಅನ್ಕೊಳ್ಳಿ. ನಾವು ಕೂಡ ಇವತ್ತಿಗೂ ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಮುಂದೆ ನಾವು ಇನ್ ಯಾರು ಇವತ್ತಿಗೆ ಜನ್ರೇಷನ್ಗೆ 21 ಸೆಂಚುರಿಯಲ್ಲಿ ಬದುಕ್ತಿರೋ ನಮ್ಗೆ ಇವತ್ತಿಗೆ ಈ ಮೂಮೆಂಟ್ಗೆ ಹಿಂಗೆ ಆಗ್ತಿದೆ ಅಂತಂದ್ರೆ ಇನ್ನು ನೆಕ್ಸ್ಟ್ ಜನ್ರೇಷನ್ಗೆ ನಮ್ದು ಈ ಸಂಪ್ರದಾಯ, ನಮ್ದು ಈ ಸಂಸ್ಕೃತಿ ಅನ್ನೋದಿತ್ತು ಅನ್ನೋದು ನಾವು ಬುಕ್ಕಲ್ಲಿ ಓದ್ಬೇಕಾಗುತ್ತೆ. ನಮ್ಮ ಮಕ್ಳುಗಳು ಬುಕ್ಕಲ್ಲಿ ಹೌದಾ ಅಂತ ಸಿಚುವೇಶನ್ ಬಂದರೂ ಬರಬಹುದು. ಇಂಥ ಗೌರ್ಮೆಂಟ್ಗೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋದಾದ್ರೆ ದಯವಿಟ್ಟು ಎಚ್ಚೆತ್ಕೊಳ್ಳಿ, ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇದು ಎಚ್ಚರಿಕೆಯ ಗಂಟೆನೇ ಆಗಿರ್ಬೋದು ಹಿಂದೂಗಳಿಗೆ. ಇದಕ್ಕೂ ಮೇಲೆ ನನಗಂತೂ ಏನು ಹೇಳ್ಬೇಕು ಗೊತ್ತಿಲ್ಲ. ಏನಾದರೂ ಇತ್ತು ಅಂದರೆ ದಯವಿಟ್ಟು ಮಾಡ್ತೀರಲ್ಲ ಕಮೆಂಟ್ಸ್, ಕೋಮುಗಲಭೆ ಅದು ಇದು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹರೇ ಕೃಷ್ಣ.